ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಚಾನಲ್ನ ಎಲ್ಲ ಸ್ಪರ್ಧಾರ್ಥಿಗಳನ್ನು ಸ್ವಾಗತಿಸ್ತಾ ಇದ್ದೀನಿ. Welcome each and everyone. I hope video and voice clear ಅಂತ ಹೇಳಿ ಭಾವಿಸ್ತೀನಿ. ನಿನ್ನೆ ಅವಧಿಯಲ್ಲಿ ನಾವು ಏನು ಮಾಡಿದ್ವಿ ಅಂದರೆ 15 ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದ ಭಾಗವಾಗಿ TET, GPSTR, HSTR ಮತ್ತು PSTR ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನು ಓದ್ತಾ ಇದ್ರಿ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಮುಂದುವರೆದ ಭಾಗವನ್ನು ನಾವು ಡಿಸ್ಕಷನ್ ಮಾಡೋಣ. ಸೊ 16ನೇ ಪ್ರಶ್ನೆ ಏನಿದೆ ಅಂತಕ್ಕಂಥದ್ದು, I hope video and voice clear ಅಂತ ಹೇಳಿ ಭಾವಿಸ್ತೀನಿ. ಪೋಷಕರ ವಿಧ ಮಗುವಿನ ಜನನ ಕ್ರಮಾಂಕ.
ಭಾಗವಾಗಿ TET, GPSTR, HSTR.
Okay, done, everything is fine. ಪೋಷಕರ ವಿಧ ಮಗುವಿನ ಜನನ ಕ್ರಮಾಂಕ, ಸಾಮಾಜಿಕ ಆರ್ಥಿಕ ಸ್ಥಿತಿ, ಕೌಟುಂಬಿಕ ಸಂಬಂಧಗಳು, ಓಕೆ, ನಂತರದಲ್ಲಿ ವ್ಯಕ್ತಿತ್ವ ರೂಪಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತವೆ ಅಂತಕ್ಕಂಥದ್ದು. ಇವು ಈ ಕೆಳಕಂಡ ಯಾವ ವರ್ಗಕ್ಕೆ ಸೇರಿವೆ? ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಅನುವಂಶೀಯ ಒಂದು ಅಂಶಗಳಂತೇಳಿ.
ನಂತರದಲ್ಲಿ ಪರಿಸರದ ಅಂಶಗಳು ಅಂತ ಕೊಟ್ಟಿದ್ದಾರೆ. ಮೂರನೇದು ಬಂದು ಗ್ರಂಥಿ ಸಂಬಂಧಿತ ಅಥವಾ ರಾಸಾಯನಿಕ ಅಂಶಗಳು, ಗ್ರಂಥಿ ಅಂತ ಮಾಡ್ಕೊಳ್ಳಿ ಇದನ್ನ. ಇನ್ನು ಆಪ್ಷನ್ ಡಿ ಬಂದ್ಬಿಟ್ಟು ಶಾರೀರಿಕ ಅಂಶಗಳು ಅಂತ ಇದೆ. ಹಾಗಾದ್ರೆ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಪೋಷಕರ ವಿಧ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ, ಮಗುವಿನ ಜನನ ಕ್ರಮಾಂಕ ಅಂತ ಕೊಟ್ಟಿದ್ದಾರೆ. ಇವೆರಡು ಪಾಯಿಂಟ್ ನೋಡಿದ್ರೆ ನಮ್ಗೇನು ಗೊತ್ತಾಗತ್ತೆ ಅಂದ್ರೆ ಇದು ಅನುವಂಶೀಯತೆ ಅಂತ ಗೊತ್ತಾಗತ್ತೆ. ಆದ್ರೆ ಮುಂದುವರೆದು ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳು, ಇದನ್ನ ಗಮನದಲ್ಲಿಟ್ಕೋಬೇಕು. ಮುಂದಿನ ಒಂದು ಸೆಂಟೆನ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಕೌಟುಂಬಿಕ ಸಂಬಂಧಗಳು ವ್ಯಕ್ತಿತ್ವ ರೂಪಿಸುವಲ್ಲಿ, ಸಂಬಂಧ ಅಂತ ಬಂದಾಗ ಅದು ಕೂಡ ಪರಿಸರದಲ್ಲೇ ಆಗುತ್ತೆ. ಆದರ್ಶಗಳು, ಮನೋಭಾವಗಳು ಇವೆಲ್ಲವೂ ಕೂಡ ಪರಿಸರದಿಂದ ಪ್ರಭಾವ ಬೀರುತ್ತೆ. ಹೀಗಾಗಿ ಪೋಷಕರ ವಿಧ, ಮಗುವಿನ ಜನನ ಕ್ರಮಾಂಕ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ, ಕೌಟುಂಬಿಕ ಸಂಬಂಧಗಳು ಇವೆಲ್ಲವೂ ಕೂಡ ಪರಿಸರದಿಂದ ಪ್ರಭಾವಿತ ಆಗುತ್ತೆ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಆದರೆ ಕೇವಲ ಎರಡು ಅಂಶಗಳನ್ನ ಮಾತ್ರ ತೆಗೆದುಕೊಂಡ್ರೆ ಅದು ಏನಂದ್ರೆ ಅನುವಂಶೀಯತೆ ಅಂತ ಅನ್ಸುತ್ತೆ. ಅನುವಂಶೀಯತೆ ಅಂದ್ರೆ ಏನು? ತನ್ನ ಪೂರ್ವಜರಿಂದ ಮಗು ಬಳುವಳಿಯಾಗಿ ಪಡೆದುಕೊಂಡಿರ್ತಕ್ಕಂಥ ಎಲ್ಲ ಮಾನಸಿಕ ಮತ್ತು ದೈಹಿಕ ಲಕ್ಷಣಗಳ ಒಟ್ಟು ಮೊತ್ತವನ್ನ ಏನಂತ ಕರಿತೀವಿ? ಅನುವಂಶೀಯತೆ ಅಥವಾ ಹೆರಿಡಿಟಿ ಅಂತ ಕರಿತಾ ಬರ್ತೀವಿ. ಸೊ ಹೆರಿಡಿಟಿಯಲ್ಲಿ ಮಕ್ಕಳು ಎತ್ತರ ಆಗಿರ್ಬೋದು, ತೂಕ ಆಗಿರ್ಬೋದು, ಆಕಾರ ಆಗಿರ್ಬೋದು, ಕೈ ಬೆರಳುಗಳ ವಿನ್ಯಾಸ ಆಗಿರ್ಬೋದು, ದೇಹದ ರಚನೆ ಆಗಿರ್ಬೋದು, ಲೈಂಗಿಕತೆ ಆಗಿರ್ಬೋದು, ಬುದ್ಧಿಶಕ್ತಿ ಆಗಿರ್ಬೋದು, ಇದೆಲ್ಲ ಅಂಶಗಳು ಅನುವಂಶೀಯತೆಯಿಂದ ಮಗು ಪಡ್ಕೊಳ್ಳುತ್ತೆ. ಇನ್ನು ಆದರ್ಶಗಳು, ಮನೋಭಾವಗಳು, ಮನೋಧೋರಣೆಗಳು ಏನಿದಾವೆ ಈ ಒಂದು ಅಂಶಗಳನ್ನ ಪರಿಸರದಿಂದ ಮಗು ಪಡ್ಕೊಳ್ಳುತ್ತೆ. ಇನ್ನು ಗ್ರಂಥಿಗಳ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿದೆ. ಪಿಟ್ಯುಟರಿ ಗ್ರಂಥಿ ಆಗಿರ್ಬೋದು, ನಂತರದಲ್ಲಿ ಥೈರಾಯ್ಡ್ ಗ್ರಂಥಿ ಆಗಿರ್ಬೋದು, ಮೆದೋಜೀರಕ ಗ್ರಂಥಿ ಆಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಗ್ರಂಥಿಗಳು ಬರ್ತವೆ. ಅವು ಪ್ರತಿಯೊಂದು ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತವೆ. ಇದ್ರ ಮೇಲೆ ಕೂಡ ಒಂದು ಕ್ವಶನ್ GPSTR ಅಲ್ಲಿ ಗ್ರಂಥಿಗಳ ಮೇಲೆ ಕ್ವಶನ್ ಕೇಳಿದಾನೆ. ಓಕೆ, ಸೊ ನಂತರದಲ್ಲಿ ಮುಂದುವರೆದಿರ್ತಕ್ಕಂಥದ್ದು ಶಾರೀರಿಕ ಅಂಶಗಳು. ಅದನ್ನೇ ಹೇಳಿದೆ ನಾನು. ಏನು ಶಾರೀರಿಕ ಅಂಶಗಳಂದ್ರೆ ಅನುವಂಶೀಯತೆಯಿಂದ ಪ್ರಭಾವಿತ ಆಗತ್ತೆ, ಅವೆಲ್ಲವೂ ಕೂಡ. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. 16ನೇ ಪ್ರಶ್ನೆ ಕ್ಲಿಯರ್ ಆಯಿತು. ಇನ್ನು 17ನೇ ಪ್ರಶ್ನೆ, ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಪ್ರಕ್ಷೇಪಣ ತಂತ್ರಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವ್ಯಕ್ತಿತ್ವ, ಪರ್ಸನಾಲಿಟಿ ಅಂತ ಕರಿತೀವಿ. ಪರ್ಸನಾಲಿಟಿ ಅಂತಕ್ಕಂಥದ್ದು ಲ್ಯಾಟಿನ್ ಭಾಷೆಯ ಪದ, ಇದು ಪರ್ಸೋನದಿಂದ ಬಂದಿದೆ. ಪರ್ಸೋನ ಅಂದ್ರೆ ಮುಖವಾಡ ಅಂತಕ್ಕಂಥ ಅರ್ಥ ಆಗತ್ತೆ. ಓಕೆ, ಇನ್ನು ಇಲ್ಲಿ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಪ್ರಕ್ಷೇಪಣೆ ಪ್ರಶ್ನೆ ಕೇಳಿದರೆ, ಪ್ರಕ್ಷೇಪಣೆ ಅಂದ್ರೆ ಏನು? ಪ್ರಕ್ಷೇಪಣೆ ಅಂದ್ರೆ ನಮ್ಮ ಭಾವನೆಗಳನ್ನ, ವಿಚಾರಗಳನ್ನ, ಮನೋಧೋರಣೆಗಳನ್ನ ಒಂದು ವಸ್ತುವಿನಲ್ಲಿ ಕಂಡುಕೊಳ್ತಕ್ಕಂಥದ್ದು, ಹೌದಾ? ಅದಕ್ಕೆ ಪ್ರಕ್ಷೇಪಣೆ ಅಂತ ಕರಿತೀವಿ. ಥೆಮ್ಯಾಟಿಕ್ ಅಪರ್ಸೆಪ್ಷನ್ ಟೆಸ್ಟ್ ಅಂತೇಳಿ ಓದಿರ್ತೀರಿ, ಟ್ಯಾಟ್ ಅಂತೇಳಿ, ಅದು ಕೂಡ ಪ್ರಕ್ಷೇಪಣಾ ಪರೀಕ್ಷೆನೆ. ಅದೇ ರೀತಿಯಾಗಿ ಇಲ್ಲಿ ರೋಶಾರ್ಕ್ರವರ ಮಸಿ ಗುರುತು ಪರೀಕ್ಷೆ B.Ed ಅಥವಾ DED ಅಲ್ಲಿ ನೀವು ಈ ಒಂದು ಇಂಕ್ ಬಾಟಲ್ ತೆಗೆದುಕೊಂಡು ಅದರಲ್ಲಿ ಒಂದು ದಾರವನ್ನು ಅದ್ದಿ ಅದನ್ನ ಒಂದು ವೈಟ್ ಪೇಪರ್ ಮೇಲೆ ಸ್ಪ್ರೆಡ್ ಮಾಡಿದಾಗ ಅಲ್ಲಿ ಒಂದು ಚಿತ್ರ ಅಥವಾ ಆಕೃತಿ ಮೂಡತ್ತಾ. ಸೊ ಆ ಆಕೃತಿಯನ್ನ ನೋಡಿದಾಗ ನಮಗೇನ್ ಅನ್ಸುತ್ತೆ? ನಮ್ಮ ಒಂದು ಭಾವನೆಗಳನ್ನ ಅಭಿವ್ಯಕ್ತಪಡಿಸ್ತೀವಿ, ಅದೇ ನಮ್ಮ ವ್ಯಕ್ತಿತ್ವ, ಹೌದಾ? ಈಗ ಬೇರೆ ಬೇರೆ ಚಿತ್ರಗಳನ್ನ ನೋಡ್ತೀವಿ. ನೀವು ಥೆಮ್ಯಾಟಿಕ್ ಅಪರ್ಸೆಪ್ಷನ್ ಟೆಸ್ಟ್ ಅಲ್ಲಿ 31 ಕಾರ್ಡ್ಗಳು ಇರ್ತವೆ ಅಂತಕ್ಕಂಥದ್ದು, ಅದರಲ್ಲಿ 10 ಬ್ಲ್ಯಾಕ್ ಅಂಡ್ ವೈಟ್ ಆಗಿರ್ಬೋದು, 10 ಕಲರ್ ಆಗಿರ್ಬೋದು, ಸೊ ಒಂದು ಏನೂ ಇಲ್ಲದೆ ಇರ್ತಕ್ಕಂಥದ್ದು. ಆ ಚಿತ್ರವನ್ನ ನೋಡಿ ನಮ್ಮ ವ್ಯಕ್ತಿತ್ವ ಹೊರಗಾಕ್ತೀವಿ, ಹೌದಾ? ಸೊ ಈ ರೀತಿಯಾಗಿ ಪರ್ಸನಾಲಿಟಿ ಅಂತಕ್ಕಂಥದ್ದು ಬಾಹ್ಯ ಮತ್ತು ಆಂತರಿಕ ಎರಡು ಅಂಶಗಳ ಮೊತ್ತವನ್ನ ಸೂಚಿಸ್ತದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, GW ಅಲ್ಫೋರ್ಟ್ ಅವರು ವ್ಯಕ್ತಿತ್ವದ ಮೇಲೆ ಅಧ್ಯಯನ ಮಾಡಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಸ್ಪ್ರಾಂಗ್ ರವರಾಗಿರ್ಬೋದು, ಕ್ರೇಷ್ಮರ್ ಅವರಾಗಿರ್ಬೋದು, ಶೆಲ್ಡನ್ ರವರಾಗಿರ್ಬೋದು, ಇವರೆಲ್ಲರೂ ಕೂಡ. ಅದೇ ರೀತಿ ಕಾರ್ಲ್ ಯುಂಗ್ ಅವರಾಗಿರ್ಬೋದು, ಅವು ದ್ವಿಮುಖ ಒಂದು ಸಿದ್ಧಾಂತವನ್ನ ಮಂಡಿಸಿದ್ರು. ಆಂತರಿಕ ಮತ್ತು ಬಾಹ್ಯ ಅಂತಕ್ಕಂಥದನ್ನ ಕರಿತೀವಿ, ಅಂತರ್ಮುಖಿ ಬಹಿರ್ಮುಖಿಗಳಂತ ಕರೀತಾರೆ. ನಂತರಲೇ ರೋಜರ್ಮನ್ ಆಗಿರ್ಬೋದು ಮತ್ತು ಫೆಡರ್ಮನ್ ಆಗಿರ್ಬೋದು, ಇವರು ಕೂಡ ಏನಂದ್ರೆ ವ್ಯಕ್ತಿತ್ವ ಸಿದ್ಧಾಂತವನ್ನು ಮಂಡಿಸಿದ್ರು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಸಂದರ್ಶನ ಅಂತ ಗೊತ್ತಿದೆ, ಇದರಲ್ಲಿ ರಚನಾತ್ಮಕ ಸಂದರ್ಶನ ಮತ್ತು ಅರಚನಾತ್ಮಕ ಸಂದರ್ಶನ ಅಂತ ಎರಡು ರೀತಿಯಲ್ಲಿ ಬರ್ತದೆ. ಇಲ್ಲಿ ಸರಿಯಾದ ಉತ್ತರ ರೋಷಾರ್ಕ್ ರವರ ಮಸಿ ಗುರುತು ಪರೀಕ್ಷೆ. ಇದಲ್ಲದೆ ನಾವು ಥೆಮೆಟಿಕ್ ಅಪರ್ಸೆಪ್ಷನ್ ಟೆಸ್ಟ್ ಅವರ ನೋಡ್ತೀವಿ, ಬೆಲ್ ರವರ ಹೊಂದಾಣಿಕೆ ಪರೀಕ್ಷೆಯನ್ನು ಕೂಡ ನೋಡ್ತೀವಿ. ಇವೆಲ್ಲ ಪರ್ಸನಾಲಿಟಿಯನ್ನ ಅಳತೆ ಮಾಡ್ತವೆ. ಪರ್ಸನಾಲಿಟಿ ಅಂದ್ರೆ ಈಗ ನಮ್ಗೆಲ್ಲರೂ ಗೊತ್ತಿದೆ, ಸಾಮಾನ್ಯವಾಗಿ ವ್ಯಕ್ತಿ ಬಾಹ್ಯವಾಗಿ ಏನ್ ಕಾಣ್ತಾನೆ ಅದು ಅಷ್ಟೇ ಪರ್ಸನಾಲಿಟಿ ಅಂತ ಅಲ್ಲ. ವ್ಯಕ್ತಿಯ ಆಂತರಿಕ ಮತ್ತು ಬಾಹ್ಯ ಲಕ್ಷಣಗಳ ಒಟ್ಟು ಮೊತ್ತವನ್ನ ಏನಂತ ಕರಿತೀವಿ ಅಂದ್ರೆ ವ್ಯಕ್ತಿತ್ವ ಅಂತ ಕರಿತೀವಿ. ಇದು ಕೂಡ ನಿಮ್ಮ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಬಹುದು. ನೆಕ್ಸ್ಟ್ ದರ್ಜಾ ಮಾಪನಿ ಅಂತ ಬರ್ತದೆ. ದರ್ಜಾ ಮಾಪನಿ ತಪಶೀಲು ಪಟ್ಟಿಗಳು. ಈಗಾಗಲೇ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ವ್ಯಕ್ತಿನಿಷ್ಠ ಪರೀಕ್ಷೆ, ವಸ್ತುನಿಷ್ಠ ಪರೀಕ್ಷೆ ಮತ್ತು ಪ್ರಕ್ಷೇಪಣ ಪರೀಕ್ಷೆ. ಈ ದರ್ಜಾ ಮಾಪನಿ ಮತ್ತು ತಪಶೀಲು ಪಟ್ಟಿಗಳು ಯಾವ್ದ್ರಲ್ಲಿ ಬರುತ್ತೆ ಅಂದ್ರೆ ವಸ್ತುನಿಷ್ಠ ಪರೀಕ್ಷೆಯಲ್ಲಿ ಬರ್ತದೆ. ವ್ಯಕ್ತಿನಿಷ್ಠದಲ್ಲಿ ಏನು ಬರುತ್ತೆ? ಸಂದರ್ಶನ ಬರುತ್ತೆ, ನಂತರದಲ್ಲಿ ವ್ಯಕ್ತಿ ಅಧ್ಯಯನ ಬರ್ತದೆ, ಆತ್ಮಚರಿತ್ರೆ ಬರ್ತದೆ. ಇದನ್ನು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದಾರೆ TET ಅಲ್ಲಿ. ಸೊ ನೀವು ಓದ್ತಿರ್ಬೇಕಾದ್ರೆ ಈ ನಾಲ್ಕು ಆಪ್ಷನ್ಸ್ ಗಳ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಮಾತ್ರ ನಾವು ಪರ್ಟಿಕ್ಯುಲರ್ ಆಗಿ ಜಡ್ಜ್ ಮಾಡ್ಬೋದು ಸುಲಭವಾಗಿ ಅಂತಕ್ಕಂಥದ್ದು. ವಿಷಯವನ್ನು ಓದ್ತಕ್ಕಂಥದ್ದು ಕೇವಲ ಕ್ವಶನ್ ಪೇಪರ್ ಓದಿದ್ರಿಂದ ನಾವು ಎಕ್ಸಾಮ್ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆಳವಾಗಿರ್ತಕ್ಕಂಥ ಜ್ಞಾನವನ್ನ ಆ ಒಂದು ವಿಷಯದಲ್ಲಿ ಪಡ್ಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಶ್ರೇಣೀಕೃತ ಅಂಕಗಳ ಒಂದು ಮಧ್ಯ ಬಿಂದುವನ್ನು ಹೀಗೆ ಎನ್ನುತ್ತಾರೆ. ಸಿಂಪಲ್ ಪ್ರಶ್ನೆ ಇದೆ. ಈಗ ನಾನು ನಾಲ್ಕು ಸಂಖ್ಯೆ ಕೊಡ್ತೀನಿ ನಿಮಗೆ, 2, 3, ನಂತರದಲ್ಲಿ 2, 1 ಅಂತ ಇಟ್ಕೊಡ್ರಿ. ಒಟ್ಟಾರೆ ಸಂಖ್ಯೆಗಳು. ಇದರಲ್ಲಿ ಮಧ್ಯ ಸಂಖ್ಯೆ 5 ಸಂಖ್ಯೆಗಳನ್ನ ತಗೊಳ್ಳೋಣ. 5 ಸಂಖ್ಯೆಗಳನ್ನ ತಗೊಂಡಾಗ ಈ ಕಡೆ 2, ಈ ಕಡೆ 2 ಬಿಟ್ರೆ ಮಧ್ಯದಲ್ಲಿ ಇರತಕ್ಕಂಥ ಒಂದು ಸಂಖ್ಯೆ ಏನಾಗಿರುತ್ತೆ ಅಂದ್ರೆ ಮಧ್ಯಾಂಕ ಆಗಿರುತ್ತೆ. ಇದು ಮ್ಯಾಥಮೆಟಿಕ್ಸ್ ಸೈನ್ಸ್ ಅಲ್ಲಿ ತುಂಬಾ ವಿವರವಾಗಿ ಈಗಾಗಲೇ ನಮ್ಮ ಸಂತೋಷ್ ಸರ್ ಅವರು ಇದರ ಬಗ್ಗೆ ಹೇಳಿರ್ತಾರೆ. ನಿಮಗೆ ಶ್ರೇಣೀಕೃತ ಅಂಕಗಳ ಮಧ್ಯ ಬಿಂದುವನ್ನ ಮಧ್ಯಾಂಕ ಅಂತ ಕರೀತಾರೆ. ಪ್ರಶ್ನೆಯಲ್ಲೇ ಉತ್ತರ ಇದೆ. ಇದು GPS ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, TET ಅಲ್ಲಿ ಕೇಳಲ್ಲ ಅಂತಲ್ಲ. ಸಂಖ್ಯಾ ಒಂದು ಶಾಸ್ತ್ರ, ಸಂಖ್ಯಾಜ್ಞಾನ ಅಂತ ಒಂದಿದೆ, ಹೌದಾ? ಅದರಲ್ಲಿ ಬಹುಲಕದ ಮೇಲೆ ಕೇಳ್ಬೋದು, ಮಧ್ಯಾಂಕದ ಮೇಲೆ ಕೇಳ್ಬೋದು, ಮಧ್ಯಕದ ಮೇಲೆ ಕೇಳ್ಬೋದು. ಸೊ ಆಲ್ಮೋಸ್ಟ್ ಏನಂದ್ರೆ ಮಧ್ಯಾಂಕದ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ದಾರೆ. ಯಾಕಂದ್ರೆ ವ್ಯಾಪ್ತಿ, ವರ್ಗೀಕರಣ, ಶ್ರೇಣಿ ಇವೆಲ್ಲವೂ ಕೂಡ ನಾವು ಕಂಡುಹಿಡ್ಕೊಂಡು ಅದನ್ನ ಐಡೆಂಟಿಫೈ ಮಾಡ್ಬೇಕಾಗತ್ತೆ. ಓಕೆ, ಇದು ಯಾವ್ದ್ರಲ್ಲಿ ಬಂದಿದೆ ಅಂದ್ರೆ GPSTR ಅಲ್ಲಿ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಅನು ತನ್ನ ತರಗತಿಯಲ್ಲಿ ಯಾರೊಂದಿಗೂ ಬೆರೆಯುವುದಿಲ್ಲ, ಹಾಗಾದ್ರೆ ಅವಳು ಏನು ಅಂತಕ್ಕಂಥದ್ದು ಕೇಳಿದಾಳೆ. ಅನು ಅಂತೇಳಿ ಒಂದು ಹುಡುಗಿ ಇದ್ದಾಳೆ. She is not ready to mingle with anyone. Class room ಅಲ್ಲಿ ಯಾರ ಜೊತೆನೂ ಕೂಡ ಆಕೆ ಮಿಂಗಲ್ ಆಗ್ತಾ ಇಲ್ಲ. ಕಾರಣ ಏನು? ಒಬ್ಬಂಟಿ ಇದ್ದಾಳ ಅಥವಾ ತಾರೆ ಇದ್ದಾಳ, ತಿರಸ್ಕೃತ ಇದ್ದಾಳ, ಉಪಗುಂಪಿನ ಸದಸ್ಯರಿದ್ದಾಳ, ಏನಿದ್ದಾಳ ಅನು? ಯಾರೊಂದಿಗೂ ಬರಿತಾ ಇಲ್ಲ ಅಂದ್ರೆ ಅದು ಒಬ್ಬಂಟಿ ಇದ್ದಾಳೆ ಅಂತ ಅರ್ಥ ಆಕಿ. ಏನ್ರಿ?
ಒಬ್ಬಂಟಿದ್ದಾಳೆ, ಎಲ್ಲರ ಜೊತೆಗೆ ಯಾರ ಜೊತೆಗೆ ಆಕೆ ಏನ್ ಮಾಡ್ತಾ ಇಲ್ಲ, ಬೆರಿತಾ ಇಲ್ಲ. ಹಾಗಾಗಿ ಆಕೆಯನ್ನ ಏನಂತ ಕರಿತೀವಿ ನಾವು? ಒಬ್ಬಂಟಿ ಅಂತ ಕರಿತೀವಿ. ಸೊ ಇಲ್ಲಿ ತಾರೆ ಅಂದ್ರೆ ಯಾರು? Who is the star? ಎಲ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಸ್ಟಾರ್ ಆಗಿರ್ತಾನೆ. ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಕ್ರಿಕೆಟ್ ಟೀಮ್ ಅಂತ ತೆಗೆದುಕೊಂಡಾಗ RCB ಅಂತ ಹೇಳಿ, Virat Kohli is the star. So ಅವ್ರೊಬ್ಬರೇ ಅಂತಲ್ಲ, ಬೇರೆ ಬೇರೆ ಪ್ಲೇಯರ್ಸ್ಗಳ ಕಡೆ ಇದಾರೆ, ಅವ್ರದ್ದೇ ಆಗಿರ್ತಕ್ಕಂಥ ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ, ಇಲ್ಲ ಅಂತಲ್ಲ. ಈಗ ಪರ್ಟಿಕ್ಯುಲರ್ ಆಗಿ ಅವರು ಎಲ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಎಲ್ಲರ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಿರತಕ್ಕಂಥದ್ದು, ಎಲ್ಲರ ಜೊತೆಗೆ ಉತ್ತಮ ನಡವಳಿಕೆಯನ್ನು ಹೊಂದಿರತಕ್ಕಂಥದ್ದು is a star ಅಂತಕ್ಕಂಥದ್ದನ್ನ ಕರಿತೀವಿ. ಹಂಗೆ ಇನ್ನು ತಿರಸ್ಕೃತಳು ಅಂತ ಬಂದಾಗ ಯಾರಿಗೂ ಬೇಡ ಆಗಿರ್ತಕ್ಕಂಥದ್ದು, ಭೂಮಿಗೆ ಭಾರ ಕೂಳಿಗೆ ದಂಡ ಅಂತಕ್ಕಂಥ ಒಂದು ಗಾದೆ ಮಾತಿದೆ, ನೋಡಿರ್ಬೋದು ನೀವು. ಸೊ ಇಂಥದ್ದು ಯಾವಾಗ ಆಗತ್ತಂದ್ರೆ ನಮ್ಮ ವರ್ತನೆ ಇನ್ನೊಬ್ಬರಿಗೆ ಬೇಸರ ಉಂಟು ಮಾಡಿದಾಗ ಅದು ಏನಾಗುತ್ತಂದ್ರೆ ಸಮಸ್ಯೆ ಆಗತ್ತೆ. ಅಥವಾ ಮನೆಯಲ್ಲಿ ಏನಾಗತ್ತಂದ್ರೆ ತಿರಸ್ಕೃತರಾಗತಕ್ಕಂಥ ಸಾಧ್ಯತೆ ಇರ್ತದೆ, ಅಥವಾ ನಾವು ಸಮಾಜದಿಂದ ತಿರಸ್ಕೃತರಾಗತಕ್ಕಂಥ ಸಾಧ್ಯತೆ ಕೂಡ ಇರ್ತದೆ. ತಿರಸ್ಕೃತರು ಅಂತಕ್ಕಂಥದ್ದು ಏನು ಅವಾಯ್ಡ್ ಮಾಡ್ತಾರೆ ಜನ, ಅವ್ರನ್ನ ಅಕ್ಸೆಪ್ಟ್ ಮಾಡಲ್ಲ. ಸಾಕಷ್ಟು ಕಾರಣಗಳಿರ್ಬೋದು, ಅವರ ಒಂದು ವೈಯಕ್ತಿಕ ನಡವಳಿಕೆಗಳಿರ್ಬೋದು, ಅಥವಾ ಇನ್ಯಾವುದೇ ಸಾಮಾಜಿಕ ಅಥವಾ ಆರ್ಥಿಕ ಸ್ಥಿತಿಗತಿಗಳಿರ್ಬೋದು, ಅಥವಾ ದೈಹಿಕ ಒಂದು ಆಯಾಮಗಳು ಕೂಡ ಇರ್ಬೋದು. ಯಾಕಂದ್ರೆ ಕುರುಪಿ ಇಂಥ ಒಂದು ಸಂದರ್ಭದಲ್ಲಿದ್ದಾಗ ತಿರಸ್ಕೃತ ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ಉಪಗುಂಪಿನ ಸದಸ್ಯರು ಅಂತಕ್ಕಂಥದ್ದಲ್ಲ, ಉಪಗುಂಪೆ ಅದು ಗುಂಪಲ್ಲೇ ಒಂದು ಬರುತ್ತೆ. ಸಮೂಹಗತಿ ಶಾಸ್ತ್ರದಲ್ಲಿ ಗ್ರೂಪ್ ಡೈನಾಮಿಕ್ಸ್ ಅಂತ ಕರಿತೀವಿ. ಕರ್ಟ್ ಲೆವಿನ್ ಅವರು ಗ್ರೂಪ್ ಡೈನಾಮಿಕ್ಸ್ ಬಗ್ಗೆ ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಪ್ರಜಾಸತ್ತಾತ್ಮಕ ನಾಯಕರ ಅತ್ಯಂತ ಪ್ರಮುಖ ಲಕ್ಷಣ ಯಾವುದು ಅಂತಕ್ಕಂಥದ್ದು ಒಂದು ಜನರಲ್ ಪ್ರಶ್ನೆ ಇದೆ. ಡೆಮೊಕ್ರೆಟಿಕ್ ಏನು ಡೆಮೊಕ್ರೆಟಿಕ್ ಕಂಟ್ರಿ ಇದೆ ನಮ್ಮದು. ಸೊ ಅದನ್ನ ನೋಡ್ಕೊಂಡು ನಾವು ಆರಾಮಾಗಿ ಆನ್ಸರ್ ಹಾಕ್ಬೋದು ಇದನ್ನ. ಬಹುಮತ ಅಥವಾ ಒಮ್ಮತದ ಆಧಾರದ ಮೇಲೆ ತೀರ್ಮಾನ ಕೈಗೊಳ್ಳುವವರಾಗಿರ್ತಾರ ಇವರು ಅಂತಕ್ಕಂಥದ್ದು ನೋಡ್ರಿ. ನಂತರದಲ್ಲಿ ಎಲ್ಲಾ ತೀರ್ಮಾನಗಳನ್ನ ಕೈಗೊಂಡು ಇತರಿಗೆ ಸೂಚನೆ ಕೊಡ್ತಾರ, ತಟಸ್ಥರಾಗಿದ್ದು ಮಧ್ಯೆ ಪ್ರವೇಶಿಸುವುದಿಲ್ವಾ, ಪ್ರತಿಯೊಬ್ಬರು ನಾಯಕನಂತೆ ವರ್ತಿಸಲು ಬಿಡುತ್ತಾರ ಅಂತ. ಇಲ್ಲಿ ಸರಿ ಉತ್ತರ ಆಗುತ್ತೆ ಬಹುಮತ ಒಂದು ಅಥವಾ ಒಮ್ಮತದ ಆಧಾರದ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಪ್ರಜಾಸತ್ತಾತ್ಮಕ ನಾಯಕತ್ವ ಹಂಗೆ ಇರ್ತದೆ ಡೆಮೊಕ್ರೆಟಿಕಲಿ. ಯಾಕಂದ್ರೆ ಪ್ರಜೆಗಳ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ನಡೆಸುವ ಸರ್ಕಾರ ಪ್ರಜಾಪ್ರಭುತ್ವ ಅಂತೇಳಿ ಅಬ್ರಹಾಂ ಲಿಂಕನ್ ಅವರು ಹೇಳಿದ್ರು, ನಿಮ್ಗೆ ಗೊತ್ತಿರತಕ್ಕಂಥ ವಿಷಯ. ಸೊ ಇಲ್ಲಿ ಪ್ರಜಾಸತ್ತಾತ್ಮಕ ಇದಲ್ಲದೆ ಅರಾಜಕತೆ ಅಂತ ಬರ್ತದೆ ನಾಯಕನಿಲ್ಲದ ಸ್ಥಿತಿ. ಮಹಾತ್ಮ ಗಾಂಧೀಜಿ ಅವರು 1942 ಕ್ವಿಟ್ ಇಂಡಿಯಾ ಆಕ್ಟ್ ಅಲ್ಲಿ ಹೇಳಿದ್ರು, ಭಾರತವನ್ನ ಅರಾಜಕತೆಗೆ ಮತ್ತು ನಾಯಕ ಅರಾಜಕತೆಗೆ ಅಥವಾ ದೇವರಿಗೆ ಬಿಟ್ಟುಬಿಡಿ ಅಂತ ಹೇಳಿ. ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿತ್ತು KPSC ಅಲ್ಲಿ, ಹೌದಾ? ಸೊ ಇದಲ್ಲದೆ ನೆಕ್ಸ್ಟ್ ಇನ್ನೊಂದು ನಿರಂಕುಶ ಪ್ರಭುತ್ವ ಅಂತ ಬರುತ್ತೆ. ಹಿಟ್ಲರ್ ನಿಮ್ಗೆ ಗೊತ್ತಿರ್ಬೋದು, ಇಟಲಿಯ ಮುಸೋಲಿನಿ ಆಗಿರ್ಬೋದು, ಜರ್ಮನಿ ಹಿಟ್ಲರ್ ಆಗಿರ್ಬೋದು, ಪಾಕಿಸ್ತಾನದಲ್ಲಿ ಸದ್ದಾಂ ಹುಸೇನ್ ಆಗಿರ್ಬೋದು, ಇವರೆಲ್ಲ, ಆಮೇಲೆ ಗಡಾಫಿ ಆಗಿರ್ಬೋದು, ನಂತರದಲ್ಲಿ ಈ ಒಂದು ಕೊರಿಯಾದಲ್ಲಿ. ಸೊ ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಒಂದು ನಿರಂಕುಶ ಪ್ರಭುತ್ವ ಅಥವಾ ಅತ್ಯಂತ ಕಟ್ಟುನಿಟ್ಟಾಗಿರ್ತಕ್ಕಂಥ ನಾಯಕತ್ವವನ್ನು ಹೊಂದಿರತಕ್ಕಂಥವ್ರು. ಅದಕ್ಕೆ ಬಹಳ ಬಹುಮತ ಅಥವಾ ಒಮ್ಮತ ಆಧಾರ ಎಲ್ಲ ಒನ್ ಮ್ಯಾನ್ ಆರ್ಮಿ ಇರ್ತದೆ. ಒನ್ ಮ್ಯಾನ್ ಆರ್ಮಿ ಒಬ್ಬರೇ ಡಿಸಿಷನ್ ತಗೋತಕ್ಕಂಥದ್ದು ಇದ್ದೇ ಇರ್ತದೆ. ಅದ್ರಲ್ಲಿ ಪ್ರಜಾಸತ್ತಾತ್ಮಕ ಅಂತ ಬಂದಾಗ ಬಹುಮತ ಅಂದ್ರೆ ಎಲ್ಲರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ತೀರ್ಮಾನವನ್ನು ಕೈಗೊಳ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಎಸ್, ಇಲ್ಲಿ ಮ್ಯಾಚ್ the following ಇದೆ. ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ ಅಂತೇಳಿ.
ಸೊ ಮೊದಲನೇದು ಬಂದಾಗ ನಾನು ಹೊಂದಿಸ್ಬಿಡ್ತೇನೆ ಡೈರೆಕ್ಟಾಗಿ, ನೀವು ಆನ್ಸರ್ ನೋಡಿ ಅಲ್ಲಿವರೆಗೆ. ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಏನ್ ಮಾಡುತ್ತೆ ಇದು? ವಿದ್ಯಾರ್ಥಿಗಳ ವರ್ತನೆಯನ್ನು ಅಧ್ಯಯನ ಮಾಡುತ್ತೆ. ಹೌದಾ? ಶೈಕ್ಷಣಿಕ ಮನೋವಿಜ್ಞಾನ ಏನ್ ಮಾಡುತ್ತೆ? ವಿದ್ಯಾರ್ಥಿಗಳ ವರ್ತನೆಯನ್ನು ಅಧ್ಯಯನ ಮಾಡುತ್ತೆ. ಅದು ಚೈಲ್ಡ್ ಸೈಕಾಲಜಿ ಅಂತ ಕರಿತೀವಿ. Child psychology, education psychology. Education psychology HSTR ಅಲ್ಲಿ ಕೇಳಬೇಕಾದ್ರೆ ಎಜುಕೇಶನ್ ಸೈಕಾಲಜಿ ಅಂತ ಬರ್ತದೆ. ನಮ್ಮ GPSTR ಅಲ್ಲಿ ಅಥವಾ TET ಅಲ್ಲಿ ಕೇಳಬೇಕಾದ್ರೆ ಚೈಲ್ಡ್ ಸೈಕಾಲಜಿ ಅಂತ ಕ್ವಶನ್ ಕೇಳ್ತಾನೆ. ನಂತರದಲ್ಲಿ ಸಾಮಾಜಿಕ ಮನೋವಿಜ್ಞಾನ ಅಂತಿದೆ. ಸೊ ಇದು ಏನ್ ಮಾಡ್ತದೆ? ಸಮೂಹದಲ್ಲಿ ಒಂದು ಅಧ್ಯಯನ ಮಾಡ್ತದೆ, ಮಕ್ಕಳ ಒಂದು ಅಧ್ಯಯನ ಮಾಡ್ಬೋದು. ಇನ್ನು ಚಿಕಿತ್ಸಾ ಮನೋವಿಜ್ಞಾನ ಅಂತಿದೆ. ಇದೇನ್ ಮಾಡ್ತದೆ? ವರ್ತನೆಗಳ ಹಾಗೂ ಸಮಸ್ಯೆಗಳ ಅಧ್ಯಯನ ಮಾಡುತ್ತೆ. ವಿಭೇದಾತ್ಮಕ ಮನೋವಿಜ್ಞಾನ ಏನ್ ಮಾಡುತ್ತೆ? ವ್ಯಕ್ತಿಯ ಭಿನ್ನತೆ ಅಧ್ಯಯನ ಮಾಡುತ್ತೆ. ಇವೆಲ್ಲ ಏನು ಮನೋವಿಜ್ಞಾನದ ಶಾಖೆಗಳು. ಶುದ್ಧ ಮನೋವಿಜ್ಞಾನ ಮತ್ತು ಅನ್ವಯಿಕ ಮನೋವಿಜ್ಞಾನ ಅಂತ ಬರ್ತದೆ. ಅದರಲ್ಲಿ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಚಿಕಿತ್ಸಾ ಮನೋವಿಜ್ಞಾನ ಇವೆಲ್ಲ ಏನು ಬರ್ತಾವಂದ್ರೆ ಎದರಲ್ಲಿ ಬರುತ್ತೆ? ಔದ್ಯೋಗಿಕ ಮನೋವಿಜ್ಞಾನ, ಅನ್ವಯಿಕ ಮನೋವಿಜ್ಞಾನ ಶಾಖೆಯಲ್ಲಿ ಬರ್ತಕ್ಕಂಥದ್ದು. ಇನ್ನು ಸಾಮಾಜಿಕ ಮನೋವಿಜ್ಞಾನ ಆಗಿರ್ಬೋದು, ವಿಭೇದಾತ್ಮಕ ಮನೋವಿಜ್ಞಾನ ಆಗಿರ್ಬೋದು, ಅಪಸಾಮಾನ್ಯ ಮನೋವಿಜ್ಞಾನ ಆಗಿರ್ಬೋದು, ಸಾಮಾನ್ಯ ಮನೋವಿಜ್ಞಾನ ಆಗಿರ್ಬೋದು, ಮಿಲಿಟರಿ ಮನೋವಿಜ್ಞಾನ ಆಗಿರ್ಬೋದು, ಕೈಗಾರಿಕೋದ್ಯಮ ಮನೋವಿಜ್ಞಾನ ಆಗಿರ್ಬೋದು, ಇವೆಲ್ಲ ಯಾವ್ದ್ರಲ್ಲಿ ಬರ್ತಾವಂದ್ರೆ ಶುದ್ಧ ಮನೋವಿಜ್ಞಾನದ ಶಾಖೆಯಲ್ಲಿ ಬರ್ತಕ್ಕಂಥ ಅಂಶಗಳು. ಓಕೆ, ಸೊ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಕೋಹರ್ ಅವರ ಬ್ಲಾಕ್ ಡಿಸೈನ್ ಪರೀಕ್ಷೆ ನೋಡ್ರಿ ಇಲ್ಲಿ. ಅಲೆಕ್ಸಾಂಡರ್ ಅವರ ಫಾಸ್ ಅಲಾಂಗ್ ಪರೀಕ್ಷೆ, ತಕ್ಷಣದ ಸ್ಮೃತಿ ಚಿತ್ರಪೂರಿ, 5 ಹಂತಗಳು ಬಂದಿತ್ತು ನೋಡಿರ್ತೀರಿ. CM Bhati ಅವ್ರದ್ದು ಇದು. ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀವು ಓದಿರ್ತೀರಿ ಇದ್ರ ಬಗ್ಗೆ. ಇನ್ನು ವೆಸ್ಲರ್ ಅಂತಿದೆ. ವೆಸ್ಲರ್ ಅವರು ಉದ್ದೇಶಪೂರ್ವಕ ವರ್ತನೆ, ತರ್ಕಬದ್ಧ ಆಲೋಚನೆ ಮತ್ತು ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಾಮರ್ಥ್ಯ ಬುದ್ಧಿಶಕ್ತಿ ಅಂತ ಹೇಳ್ತಾರೆ. ಟರ್ಮನ್ ಅವರು ಅಮೂರ್ತ ಆಲೋಚನಾ ಸಾಮರ್ಥ್ಯನ ಬುದ್ಧಿಶಕ್ತಿ ಅಂತ ಹೇಳಿದ್ರು. ಅಲ್ಫ್ರೆಡ್ ಬೀನೆ ಅವರು ಫಾದರ್ ಆಫ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ, ಬುದ್ಧಿಶಕ್ತಿಯ ಪಿತಾಮಹ ಅಂತ ಇವ್ರನ್ನ ಕರೀತಾರೆ. ಇವರು ಉತ್ತಮವಾಗಿ ಆಲೋಚಿಸುವ, ಉತ್ತಮವಾಗಿ ತರ್ಕಿಸುವ ಮತ್ತು ಉತ್ತಮವಾಗಿ ನಿರ್ಣಯವನ್ನು ಕೈಗೊಳ್ತಕ್ಕಂಥ ಸಾಮರ್ಥ್ಯ ಬುದ್ಧಿಶಕ್ತಿ ಅಂತ ಹೇಳಿದ್ರು. ಇದು ನಿಮ್ಗೆ ಗೊತ್ತಿದೆ. CM Bhati ಅವರು ಬುದ್ಧಿಶಕ್ತಿಯ ಪರೀಕ್ಷೆಗಳನ್ನು ರೂಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲಿ 5 ಹಂತಗಳು ಬರ್ತವೆ. ಸೊ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಅದರ ಹಂತಗಳು. ನೆಕ್ಸ್ಟ್ ಬಂದಾಗ ಸೃಜನಶೀಲತೆ ಅತಿ ಮುಖ್ಯ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಉತ್ತಮ ಮಟ್ಟದ ಬುದ್ಧಿಶಕ್ತಿ, ಭಿನ್ನ ರೀತಿಯ ನಾವೀನ್ಯತೆಯುಳ್ಳ ಚಿಂತನೆ, ಉತ್ತಮ ಸಾಧನೆ, ಉತ್ತಮ ಶಬ್ದ ಭಂಡಾರ. ಸೃಜನಶೀಲತೆ ತುಂಬಾ ಬಾರಿ ಇದ್ರ ಮೇಲೆ ಕ್ವಶನ್ ಕೇಳಿದಾನೆ. ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತಾನೆ ಹೇಳ್ಬೋದು TET ನಾವು ನೋಡೋದಾದ್ರೆ. ಕ್ರಿಯಾಶೀಲತೆ ಅಂತಕ್ಕಂಥ ಶಬ್ದ ಕೂಡ ಇದಕ್ಕೆ ಯೂಸ್ ಮಾಡ್ತಾನೆ. ಇದರಲ್ಲಿ ಭಿನ್ನ ರೀತಿಯ ನಾವೀನ್ಯತೆಗಳ ಚಿಂತನೆ, ಭಿನ್ನ ರೀತಿ ಅಂದ್ರೆ ಹೊಸತನ ಮತ್ತು ಸ್ವಂತಿಕೆ ಅಂತಕ್ಕಂಥ ಎರಡು ಅಂಶಗಳು ಬರ್ತವೆ. ಆ ಎರಡು ಕೂಡ ಇಲ್ಲಿ ಆಪ್ಷನ್ ಬಿ ಅಲ್ಲಿ ಕಾಣಿಸುತ್ತೆ. ಹೀಗಾಗಿ ಇದು ಸೃಜನಶೀಲತೆ ಅತಿ ಮುಖ್ಯ ಲಕ್ಷಣ ಅಂತ ಹೇಳ್ಬೋದು. ಇನ್ನು ಸೃಜನಶೀಲತೆಯ ಹಂತಗಳ ಮೇಲೆ ಕ್ವಶನ್ ಕೇಳ್ತಾನೆ. ಅದನ್ನ ಈಗಾಗಲೇ ಹೇಳಿದೀನಿ. ಸಿದ್ಧತೆ ಆಗಿರ್ಬೋದು, ಸಿಪ್ ನೌಕೆ ಅಂತ ಹೇಳಿದ್ರೆ ಪರಿಪಕ್ವಾವಸ್ಥೆ ಆಗಿರ್ಬೋದು, ಜ್ಞಾನೋದಯ ಆಗಿರ್ಬೋದು ಮತ್ತು ತಾಳೆ ನೋಡುವಿಕೆ ಅಂತೇಳಿ 4 ಹಂತಗಳು ಬರುತ್ತೆ. ಇದಲ್ಲದೆ ಇನ್ನೊಂದು ಹಂತಗಳನ್ನ ಕೇಳ್ತಾನೆ. ಅಂದ್ರೆ 3 ರೀತಿಯಾಗಿರ್ತಕ್ಕಂಥ ಹಂತಗಳು ಸೃಜನಶೀಲತೆ ಮೇಲೆ ಕ್ವಶನ್ ಕೇಳ್ತಾನೆ. ಸೀರಿಯಲ್ ವೈಸ್ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಒಂದು ಶಿಪ್ ನೌಕೆ ಅಂತ ಹೇಳಿದೆ, ಇನ್ನೊಂದು ಸಿಸು ಹಸುನಿಗಿತ್ತು ಅಂತ ಹೇಳಿ, ಸಿದ್ಧತೆ, ಸುಪ್ತತೆ, ಅಂತಸ್ಪೂರ್ಣ ಮತ್ತು ಪರಿಷ್ಕರಣೆ ಅಂತೇಳಿ. ಇನ್ನು ಶಿವಪ್ರಕಾಶ ಪರಿಶೀಲನಾ ವೃತ್ತಿಯನ್ನು ಆಯ್ದುಕೊಂಡ್ರು ಅಂತ ಹೇಳಿ ನಾನು ಕಂಟೆಂಟ್ ಕ್ಲಾಸ್ ಮಾಡ್ಬೇಕಾದ್ರೆ ಹೇಳಿದ್ದೀನಿ ಈಗಾಗಲೇ ನಿಮಗೆ. ಓಕೆ.
ಇದು ಒಂದು ಸೃಜನಶೀಲತೆಗೆ ಸಂಬಂಧಪಟ್ಟಂಗೆ ಅಲ್ಲಿ ಶಿವಪ್ರಕಾಶ ಪರಿಶೀಲನಾ ವೃತ್ತಿಯನ್ನು ಆಯ್ದುಕೊಂಡ್ರು. ಏನ್ರಿ ಮೈಲಾರ್ ಅವ್ರೆ, Karnataka Academy ಆ್ಯಪಲ್ಲಿ ವಿಡಿಯೋ ಕೇವಲ ಪೇಡ್ ಸ್ಟೂಡೆಂಟ್ಸ್. ಹೌದು ಮೇಡಮ್, ಒಂದು ಕಂಟೆಂಟ್ ಇರುತ್ತೆ. 10-15 ಜನ ಎಜುಕೇಟರ್ ಕ್ಲಾಸ್ ಮಾಡ್ತಾರೆ ಅಂದರೆ ಹೆಂಗೆ ಮಾಡ್ತಾರೆ ಅವರು? ಫ್ರೀಯಾಗಿ ಮಾಡ್ತಾರಾ? ಎಲ್ಲ ಮನೆ ಕೆಲಸ ಎಲ್ಲ ಬಿಟ್ಟು ಹೆಂಗ್ರಿ? ಹಾಂ, ಸಿಲೆಬಸ್ ಮುಗಿಸ್ತಾರೆ, 100 100 200 200 ವಿಡಿಯೋಸ್ ಒಬ್ಬ ಎಜುಕೇಟರ್ ಮಾಡ್ತಾರೆ. ಅವ್ರು ಹೆಂಗೆ ಕ್ಲಾಸ್ ಮಾಡಬೇಕು? ಅವ್ರು ಸ್ಯಾಲ್ರಿ ಯಾರು ಕೊಡ್ತಾರೆ? ಸುಮ್ಮ ಸುಮ್ಮನೆ ಯಾಕೆ ಕ್ಲಾಸ್ ಮಾಡ್ತಾರೆ ಅವರು? ಹೌದ್ರಿ, ಫ್ರೀ ಕ್ಲಾಸಸ್ ಬಂದಾಗ ನೋಡ್ಕೋಬೇಕು, ಫ್ರೀನೂ ಇರ್ತಾವೆ, ಇಲ್ಲ ಅಂತಲ್ಲ. ಬಟ್ ಏನಂದ್ರೆ ಎಜುಕೇಟರ್ಸು ಕ್ಲಾಸ್ ಮಾಡ್ತಾರೆ ಅಂದ್ರೆ ಅದಕ್ಕೊಂದು ಪ್ಯಾಟರ್ನ್ ಇರುತ್ತೆ ಅಲ್ವಾ? ಇನ್ನು ವ್ಯಕ್ತಿತ್ವ ಎಂಬುದು ಪರ್ಸೋನ ಎಂಬ ಪದದ ಉತ್ಪತ್ತಿಯಾಗಿದೆ. ಇದು ಏನು ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಗ್ರೀಕ್ ಪದ, ಇಂಗ್ಲಿಷ್ ಪದ, ಲ್ಯಾಟಿನ್ ಪದ, ಫ್ರೆಂಚ್ ಪದ. ವ್ಯಕ್ತಿತ್ವ ಈಗಾಗಲೇ ಜಸ್ಟ್ ನಿಮಗೆ ಇದರ ಪ್ರಿವಿಯಸ್ ಕ್ವಶನ್ ನಾನು ಪರ್ಸನಾಲಿಟಿ ಅಂತ ಬಂದಾಗ ಹೇಳ್ತಾ ಇದ್ದೆ. ಇದು ಲ್ಯಾಟಿನ್ ಭಾಷೆಯ ಪದ ಪರ್ಸೋನದಿಂದ ಬಂದಿದೆ ಅಂತಕ್ಕಂಥದ್ದು, ಮುಖವಾಡ ಅಂತಕ್ಕಂಥ ಅರ್ಥವನ್ನ ಕೊಡುತ್ತೆ. ವ್ಯಕ್ತಿಯ ಆಂತರಿಕ ಮತ್ತು ಬಾಹ್ಯ ಲಕ್ಷಣಗಳ ಒಟ್ಟು ಮೊತ್ತವನ್ನ ಏನಂತ ಕರಿತೀವಿ? ಪರ್ಸನಾಲಿಟಿ, ವ್ಯಕ್ತಿತ್ವ ಅಂತೇಳಿ ನಾವು ಕರಿತೀವಿ. ಓಕೆ, ಸೊ ಇದು ಗೊತ್ತಾಯ್ತು, ಸಿಂಪಲ್ ಇದೆ ಕ್ವಶನ್. ಈ ರೀತಿಯಾಗಿ ಕೂಡ ಕ್ವಶನ್ ಕೇಳ್ಬೋದು. ನೆಕ್ಸ್ಟ್ ಕ್ವಶನ್, ಶಿಕ್ಷಕರು ಮಕ್ಕಳ ಮಾನಸಿಕ ಆರೋಗ್ಯವನ್ನ ಪ್ರೋತ್ಸಾಹಿಸಬೇಕು ಅಂತಿದೆ. ನಂತರ ಮಾನಸಿಕ ಸುಸ್ಥಿತಿಯು ಮಕ್ಕಳ ಸಮರ್ಪಕವಾಗಿ ಸಾಮರ್ಥ್ಯದಿಂದ ಕಾರ್ಯನಿರ್ವಹಿಸ. ಮಾನಸಿಕ ಸುಸ್ಥಿತಿ ಅಷ್ಟೇ ಅಲ್ಲ, ದೈಹಿಕ ಸುಸ್ಥಿತಿನೂ ಬೇಕಾಗತ್ತೆ. ಹೀಗಾಗಿ ಎರಡು ಹೇಳಿಕೆಗಳು ಸರಿ ಇದಾವೆ, ಆದ್ರೆ ಆಪ್ಷನ್ ಬಿ ಇಲ್ಲಿ ಸರಿ ಉತ್ತರ ಆಗ್ತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಕ್ವಶನ್, ಮೌಲ್ಯಮಾಪನ ಪ್ರಕ್ರಿಯೆ ಕೆಳಕಂಡ ಅವುಗಳನ್ನು ಒಳಗೊಂಡಿದೆ. ಯಾವುದು ಮೌಲ್ಯಮಾಪನ? ಈಗಾಗಲೇ ಗೊತ್ತಿದೆ, ಇವ್ಯಾಲ್ಯೂಯೇಷನ್ ಅಂಡ್ ಅಸೆಸ್ಮೆಂಟ್, ಇವೆರಡು ಬಹಳ ಇಂಪಾರ್ಟೆಂಟ್ ಪದಗಳು. ಎಕ್ಸಾಮಲ್ಲಿ ಕ್ವಶನ್ ಇದ್ರ ಮೇಲೆ ಕೇಳಿದಾನೆ. ಅಸೆಸ್ಮೆಂಟ್ is ಅಸೆಸ್ಮೆಂಟ್ನ ಒಂದು ಭಾಗವಾಗಿ ಮೌಲ್ಯಮಾಪನ ಕೆಲಸ ಮಾಡುತ್ತೆ. ಓಕೆ, ಸೊ ಇಲ್ಲಿ ಮೌಲ್ಯಮಾಪನ ಪ್ರಕ್ರಿಯೆಯು ಕೆಳಕಂಡವುಗಳನ್ನ ಒಳಗೊಂಡಿದೆ. ಮಾಪನ ಮತ್ತು ಮೌಲ್ಯೀಕರಿಸುವಿಕೆಯನ್ನು, ಮಾಪನ ಮತ್ತು ಕಿರುಪರೀಕ್ಷೆ, ಕಿರುಪರೀಕ್ಷೆ ಮತ್ತು ಹಿಮ್ಮಾಹಿತಿ, ಹಿಮ್ಮಾಹಿತಿ ಮತ್ತು ಪುನರ್ಮನನ. ರೈಟ್ ಆನ್ಸರ್ ಮಾಪನ ಮತ್ತು ಮೌಲ್ಯೀಕರಿಸುವಿಕೆ, ಆಪ್ಷನ್ 1 ಇಲ್ಲಿ ಸರಿ ಉತ್ತರ ಆಗುತ್ತೆ. ಏನಾಗುತ್ತೆ? ಮಾಪನವನ್ನು ಮಾಡಿ ಜೊತೆಗೆ ಮೌಲ್ಯವನ್ನು ಕೂಡ ಅದಕ್ಕೆ ಕೊಡ್ತೀವಿ ನಾವು. ಕೇವಲ ಅಳತೆ ಅಷ್ಟೇ ಮಾಡಲ್ಲ, ಅಳತೆ ಪ್ಲಸ್ ಮೌಲ್ಯೀಕರಣ, ಮೌಲ್ಯವನ್ನು ನಿಗದಿ ಮಾಡ್ತೀವಿ ಅದಕ್ಕೆ. ಹೀಗಾಗಿ ಆಪ್ಷನ್ 1 ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಒಂದು ಸಮಸ್ಯೆಯ ಪರಿಹಾರಕ್ಕೆ ನಿರ್ದೇಶನವನ್ನು ಕೊಡುವ ಒಂದು ತಾತ್ಕಾಲಿಕ ಊಹೆ ಯಾವುದು ಅಂತ ಕೇಳಿದ್ದಾರೆ. ನೋಡ್ರಿ, ಒಂದು ಸಮಸ್ಯೆಯ ಪರಿಹಾರಕ್ಕೆ ನಿರ್ದೇಶನವನ್ನು ಕೊಡ್ತಕ್ಕಂಥದ್ದು. ಹಾಗಾದ್ರೆ ಏನ್ ನಿರ್ದೇಶನ ಕೊಡ್ತದೆ? ಇದನ್ನ ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಕ್ರಿಯಾ ಸಂಶೋಧನೆಯಲ್ಲಿ ಅರ್ಥ ಮಾಡ್ಕೋಬೇಕು. ಒಂದು ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರವನ್ನ ನಾವು ಪೂರ್ವ ಸಿದ್ಧಾಂತ ಅಂತ ಕರಿತೀವಿ ಅಥವಾ ಕ್ರಿಯಾ ಪ್ರಾಕಲ್ಪನೆ ಅಂತ ಕರಿತೀವಿ. ಇದನ್ನ ಏನಂತ ಕರಿತೀವಿ ಸರ್? ಪರಿಕಲ್ಪನೆ ಅಂತ ಇದೆಯಲ್ಲ, ಅದು ಸರಿಯಲ್ಲ, ತಪ್ಪದು. ಯಾಕಂದ್ರೆ ಪರಿಕಲ್ಪನೆ ಬೇರೆ, ಗಿಡಗಳು, ತರಕಾರಿಗಳು, ಹಣ್ಣುಗಳು ಇವೆಲ್ಲ ಪರಿಕಲ್ಪನೆಗಳು. ಪೂರ್ವ ಸಿದ್ಧಾಂತ ಅಂದ್ರೆ ಏನು? What is the mean by ನಾನು ಹೇಳಿದೆ ಪ್ರಾಕಲ್ಪನೆ ಅಂತಕ್ಕಂಥದ್ದು. ಈಗ ಕ್ರಿಯಾ ಆಕ್ಷನ್ ರಿಸರ್ಚ್ ಅಂತ ಬರ್ತದೆ. ಆಕ್ಷನ್ ರಿಸರ್ಚ್ ಅಲ್ಲಿ ಒಂದು ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಓದಲು ಬರೆಯಲು ಬಾರದ ಸ್ಥಿತಿ ಅದರಾಗಿದೆ. ಹಾಗಾದ್ರೆ ಅದಕ್ಕೆ ನಾವು ಏನ್ ಮಾಡಬೇಕು ಅಂತ ಒಂದು ಕ್ವಶನ್ ಕೇಳಿದ್ದ. ಆಕ್ಷನ್ ರಿಸರ್ಚ್ ಮಾಡ್ಬೇಕಾಗತ್ತೆ. ಏನ್ ಆಕ್ಷನ್ ರಿಸರ್ಚ್ ಅಂದ್ರೆ ಏನು? ಶಾಲೆಯಲ್ಲಿ ತತ್ಕ್ಷಣವಾಗಿ ಉದ್ಭವಿಸ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನ ಕಂಡುಕೊಳ್ತಕ್ಕಂಥದ್ದಕ್ಕೆ ಏನಂತ ಕರಿತೀವಿ ಅಂದ್ರೆ ಕ್ರಿಯಾ ಪ್ರಾಕಲ್ಪನೆ ಅಂತ ಕರಿತೀವಿ. I hope ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ ಇದು. ಓಕೆ, ಸೊ ಕ್ರಿಯಾ ಸಂಶೋಧನೆ ಪಿತಾಮಹ ಯಾರು? ಕರ್ಟ್ ಲೆವಿನ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾರೆ ಇದನ್ನ.
ಸೋಷಿಯಲ್ ಸೈನ್ಸಲ್ಲಿ ಕೂಡ TETಯಲ್ಲಿ. ನೆಕ್ಸ್ಟ್, ರವಿಯು ಪ್ರಯೋಗಗಳನ್ನು ಮಾಡಲು ಅವನು ವೀಕ್ಷಿಸದನ್ನು ದಾಖಲಿಸಲು ಮತ್ತು ಅರ್ಥೈಸಲು ಬಯಸುತ್ತಾನೆ. ಹಾಗಾದ್ರೆ ರವಿ ಯಾವ ಗುಣವನ್ನು ಹೊಂದಿದ್ದಾನೆ? ರವಿ ಪ್ರಾಕ್ಟಿಕಲ್ ಅನ್ನ ಪ್ರಾಕ್ಟಿಕಲ್ ಮಾಡಿ, ಪ್ರಯೋಗಗಳನ್ನ ನೋಡಿ, ಅದನ್ನು ಮಾಡಿ, ಅದನ್ನು ದಾಖಲಿಸಿ, ಅದನ್ನು ಅರ್ಥೈಸಿ ಕೂಡ ಮಾಡ್ತಾನೆ. ಹಾಗಾದ್ರೆ ಎಂಥದ್ದು ಪ್ರಾಕ್ಟಿಕಲ್ ಮಾಡ್ತಕ್ಕಂಥದ್ದು, ಪ್ರಾಕ್ಟಿಕಲ್ ನಾಲೆಜ್ ಇರ್ತಕ್ಕಂಥದ್ದು ಎಲ್ಲಿ ವೈಜ್ಞಾನಿಕ ಮನೋಭಾವ ಹೊಂದಿದ್ದಾನೆ. ಹಾಗಾದ್ರೆ ಸೈನ್ಸಲ್ಲಿ ಬರ್ತದೆ ಇದು. ಏನ್ರಿ, ನಾವು ಸೈಂಟಿಫಿಕ್ ಒಂದು ಅಟಿಟ್ಯೂಡನ್ನು, ರಿಸರ್ಚನ್ನು ಹೊಂದಾಗ ಆ ರೀತಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ವೈಜ್ಞಾನಿಕ ಮನೋಧೋರಣೆಯನ್ನು ಇಲ್ಲೇ ಇಲ್ಲ ಅಂದರೆ ನಮ್ಮದು ಮಾಡೋಕ್ಕಾಗಲ್ಲ, ಹೌದಾ? ಸೊ ವೈಜ್ಞಾನಿಕ ಸೈಂಟಿಫಿಕ್ ಅಟಿಟ್ಯೂಡ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳೋದು, ಆದರೆ ಅವನು ಇಷ್ಟೆಲ್ಲ ಮಾಡಬೇಕಾಗಿರಲ್ಲ. ಪರಿಕಲ್ಪನೆಯನ್ನು ಈಗ ಒಂದು ಪ್ರಯೋಗ ಮಾಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಈಗ ಧಾತುಗಳು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆ, ಅಲ್ಲಿ ಸಂಯುಕ್ತ ಮಿಶ್ರಣಗಳು ಧಾತುಗಳು ಅಂತಿದೆ. ಸೊ ಅದನ್ನ ಪರಿಕಲ್ಪನೆ ತಿಳ್ಕೊಂಡ್ರೆ ಸಾಕು ಅವನು. ಅದರಲ್ಲಿ ಅದನ್ನೇ ಮತ್ತೆ ಧಾತು ಅಂದ್ರೆ ವಸ್ತುಗಳು ಯಾವುದು, ಅಲ್ಲಿ ಕೃತಕ ಧಾತುಗಳು ಯಾವುದು, ಇದನ್ನ ಮತ್ತೆ ಪರ್ಟಿಕ್ಯುಲರ್ ಆಗಿ ವಸ್ತುಗಳನ್ನು ಡಿವೈಡ್ ಮಾಡಿಕೊಂಡು ಅದನ್ನು ಪ್ರಯೋಗ ಮಾಡಿ ಅದನ್ನು ಅರ್ಥ ಮಾಡ್ಕೋತಾ ಇದನ್ನ ದಾಖಲು ಮಾಡ್ಕೋತಾ ಇದ್ದಾನೆ. ಇದು ಇದರಲ್ಲಿ ಬರುತ್ತೆ, ಇದು ಇದರಲ್ಲಿ ಬರುತ್ತೆ, ಇದು ಇದರಲ್ಲಿ ಬರುತ್ತೆ ಅಂಥೇಳಿ, ಈ ಮಣ್ಣು ಈಗ ಮಿಶ್ರಣದಲ್ಲಿ ಬರುತ್ತೆ ಅಂತಕ್ಕಂಥ, ಸಕ್ಕರೆ ಸಂಯುಕ್ತದಲ್ಲಿ ಬರುತ್ತೆ ಅಂಥೇಳಿ, ಹಿಂಗೆ ಅಥವಾ ಪಾದರಸ ಅಂತಕ್ಕಂಥದ್ದು ಮೂಲ ಧಾತು ಅಂತ ಹೇಳ್ತೀವಿ. ಹಿಂಗೆ ಅವನು ಪ್ರಾಕ್ಟಿಕಲ್ ಆಗಿ ನೋಡ್ದ ಅಂದ್ರೆ ಸೊ ಅದು ವೈಜ್ಞಾನಿಕ ಮನೋಭಾವನೆಯನ್ನ ಹೊಂದಿ ಅದನ್ನ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡು ಅದನ್ನ ಮಾಡ್ತಾ ಇದ್ದಾನೆ ಅಂತ ಅರ್ಥ ಅವನು, ಹೌದಾ? ಸೊ ಈ ರೀತಿಯಾಗಿ ಬರ್ತದೆ ಒಂದು ಕಾನ್ಸೆಪ್ಟ್ ಅನ್ನ ಈ ರೀತಿಯಾಗಿ ತಿಳ್ಕೊಬೇಕು ನೀವು. ಅರ್ಥೈಸುವ ಕೌಶಲ್ಯ ಹೊಂದಿದ್ದಾನೆ, ಓಕೆ. ಆದ್ರೆ ಅರ್ಥೈಸುವಕ್ಕೆ ಅಷ್ಟೇ ಇಲ್ಲ ಇಲ್ಲಿ, ಅದು ವೈಜ್ಞಾನಿಕ ಮನೋಭಾವ ಅಂದ್ರೆ ಎಲ್ಲಾನೇ ಬಂತವನು. ಏನು ತಿಳ್ಕೊಳ್ಳೋದು, ಜ್ಞಾನ ಬಂತು, ತಿಳುವಳಿಕೆ ಬಂತು, ಕೌಶಲ್ಯ ಬಂತು, ಎಲ್ಲಾನು ಅದರಲ್ಲಿ ಇನ್ವಾಲ್ವ್ ಆಗುತ್ತೆ. ಸಮಸ್ಯೆನ ಪರಿಹರಿಸ್ತಕ್ಕಂಥ ಸಾಮರ್ಥ್ಯ, ಇಲ್ಲಿ ಸಮಸ್ಯೆ ಪರಿಹರಿಸ್ತಾ ಇಲ್ಲ, ಅವನು ಪ್ರಯೋಗ ಮಾಡ್ತಾ ಇದ್ದಾನೆ, ವೀಕ್ಷಣೆ ಮಾಡಿದ್ದಾನೆ, ದಾಖಲು ಮಾಡ್ತಾ ಇದ್ದಾನೆ, ಜೊತೆಗೆ ಅರ್ಥ ಕೂಡ ಮಾಡ್ಕೊಳ್ತಾ ಇದ್ದಾನೆ. ಅರ್ಥ ಅಂದ್ರೆ ಆಲ್ರೆಡಿ ಅವನು ಸೆಂಟೆನ್ಸ್ ಕೊಟ್ಟಿದ್ದಾನೆ, ಹೀಗಾಗಿ ಇದು ಬರೋದಿಲ್ಲ. ನೆಕ್ಸ್ಟ್ ಕ್ವಶನ್, ಬೋಧನೆ ನಿರ್ವಹಣೆ ಹಂತವು ಕೆಳಕಂಡ ಯಾವ ಚಟುವಟಿಕೆಯನ್ನು ಒಳಗೊಂಡಿದೆ? ನೋಡ್ರಿ, ಬೋಧನೆಯ ನಿರ್ವಹಣೆ ಹಂತ ಉದ್ದೇಶಗಳನ್ನ ತೀರ್ಮಾನಿಸ್ಬೇಕಾ, ಮಾರ್ಗೋಪಾಯಗಳನ್ನ ಅಭಿವೃದ್ಧಿಗೊಳಿಸ್ಬೇಕಾ, ಕಲಿಯುವವರ ವಿದ್ಯಾರ್ಥಿಗಳ ನೈದಾನೀಕರಣ, ಇದು ಬಹಳ ಇಂಪಾರ್ಟೆಂಟ್. ನೈದಾನೀಕರಣ ಅಂದ್ರೆ ಏನು? ವಿದ್ಯಾರ್ಥಿಯ ಸಮಸ್ಯೆಗಳನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರವನ್ನು ನೀಡಿ ಅವರ ಮಾನಸಿಕ ಮಟ್ಟಕ್ಕೆ ಅನುಗುಣವಾಗಿ ನಾವು ಏನ್ ಮಾಡ್ಬೇಕಂದ್ರೆ ಬೋಧಿಸ್ಬೇಕಾಗತ್ತೆ. ಅದಕ್ಕೆ ನೈದಾನಿಕತೆ ಅಂದ್ರೆ ಏನು? ಸಮಸ್ಯೆಗಳಿಗೆ ಕಾರಣಗಳನ್ನ ಪತ್ತೆ ಹಚ್ಚೋದಕ್ಕೆ ನೈದಾನಿಕತೆ ಅಂತ ಕರೀತಾರೆ. ಅದ್ರ ಮುಂದುವರೆದ ಭಾಗ ಏನು? ಪರಿಹಾರ. ಬೋಧನೆ ನಿರ್ವಹಣೆ ಮಾಡ್ಬೇಕಾಗಿತ್ತು ಅಂದ್ರೆ ಏನ್ ತಿಳ್ಕೊಬೇಕು? ಫಸ್ಟ್ ವಿದ್ಯಾರ್ಥಿ ಏನ್ ಕಲಿಸ್ಬೇಕಾಗಿದೆ ನಾವು, what we are going to teach to the students. So ಅದನ್ನ ನಾವು ಫಸ್ಟ್ ಐಡೆಂಟಿಫಿಕೇಶನ್ ಮಾಡಿಕೊಂಡು ಆಮೇಲೆ ಅವ್ರು ನಾವು ಬೋಧನೆ ಮಾಡಿದ್ರೆ so they will get clarity about our content. ನಮ್ಮ ಕಂಟೆಂಟ್ ಬಗ್ಗೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಕ್ಲಾರಿಟಿ ಸಿಗತ್ತೆ. ನೆಕ್ಸ್ಟ್ ಕ್ವಶನ್, ಒಬ್ಬ ವಿದ್ಯಾರ್ಥಿಯು ಕೆಲವು ಮಾನದಂಡ ಮತ್ತು ಮಾನಕಗಳನ್ನ ಆಧರಿಸಿ ಒಂದು ತೀರ್ಮಾನಕ್ಕೆ ಬರುತ್ತಾನೆ ಅಂದ್ರೆ ಅವನಿಗೆ ಈ ಸಾಮರ್ಥ್ಯವಿದೆ ಅಂತ ಅರ್ಥ. ನೋಡ್ರಿ, ಮಾನದಂಡ ಮತ್ತು ಮಾನಕ ಎರಡೂ ಇದಾವೆ ಇದರಲ್ಲಿ. ಅಳತೆ ಮತ್ತು ಮಾಪನ ಎರಡೂ ಕೂಡ, ಅಳತೆ ಜೊತೆಗೂ ಇದೆ, ಮಾನದಂಡ ಬೇರೆ ಮಾನಕ ಬೇರೆ, ಇದನ್ನ ಅರ್ಥ ಮಾಡ್ಕೋಬೇಕು. ಈಗ ನೋಡ್ರಿ, ಹಾಲು ಅಂತಕ್ಕಂಥದ್ದನ್ನ ಅಳತೆ ಮಾಡ್ಲಿಕ್ಕೆ ಲೀಟರ್ಗಳಲ್ಲಿ ಎಷ್ಟು ಲೀಟರ್ ಇದೆ ಅಂತಕ್ಕಂಥದ್ದು ಅದಕ್ಕೊಂದು ಮಾಪನವನ್ನು ಬಳಕೆ ಮಾಡ್ತೀವಿ. ಹಾಲಿನ ಸಾಂದ್ರತೆಯನ್ನ ದುಗ್ಧ ಮಾಪಕವನ್ನು ಬಳಸ್ತೀವಿ. ಭೂಕಂಪನ ಅಳತೆ ಮಾಡ್ಬೇಕಾದ್ರೆ ರಿಕ್ಟರ್ ಮಾಪಕವನ್ನು ಬಳಸ್ತೀವಿ. ಹೌದಾ? ಗಾಳಿಯ ಒತ್ತಡವನ್ನು ಅಳಿಬೇಕಾದ್ರೆ ಬ್ಯಾರೋಮೀಟರ್ ಅನ್ನ ಬಳಸ್ತೀವಲ್ವಾ? ಸೊ ಇದು ರಕ್ತದ ಪರಿಚಲನೆ ಸ್ಪಿಗ್ಮೋಮಾನೋಮೀಟರ್ ಅಂತಕ್ಕಂಥದ್ದು ಕರಿತೀವಿ. ಇವೆಲ್ಲ ನೋಡ್ತೀವಿ ನಾವು. ಸೊ ಇದರ ಅರ್ಥ ಏನ, ಮೌಲ್ಯಮಾಪನ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ ಅಂತ ಅರ್ಥ. ಮಾತ್ರ ಏನಿದೆ, ಮೌಲ್ಯಮಾಪನ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ. Option C is the right answer. Okay, ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಲಿಕೆ ಹೆಚ್ಚು ಸೂಕ್ತ ಅರ್ಥ ಏನು ಅಂತ ಕೇಳಿದಾರೆ. What is the mean by learning ಅಂತೇಳಿ ತುಂಬಾ ಬಾರಿ ಇದ್ರ ಮೇಲೆ ಕ್ವಶನ್, ಮೊನ್ನೆ ಕೂಡ TET question ಕೇಳಿದಾನೆ ಇದ್ರ ಮೇಲೆ. ಕಲಿಕೆ ಸೂಕ್ತ ಅರ್ಥ ವರ್ತನೆಯಲ್ಲಿ ಪರಿವರ್ತನೆ, ಕೌಶಲ್ಯಗಳ ಗಳಿಸುವಿಕೆ, ವ್ಯಕ್ತಿತ್ವ ಹೊಂದಾಣಿಕೆ, ಜ್ಞಾನ ವೃದ್ಧಿ. ರೈಟ್ ಆನ್ಸರ್ ಯಾವ್ದಾಗತ್ತೆ ಇಲ್ಲಿ? ವರ್ತನೆಯಲ್ಲಿ ಪರಿವರ್ತನೆ ಆಗತ್ತೆ. ಅದು ಅನುಭವದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಪರಿವರ್ತನೆ ಆಗ್ಬೋದು ಇತ್ತೀಚೆಗೆ ಕೇಳಿರ್ತಕ್ಕಂಥ ಪ್ರಶ್ನೆಯಲ್ಲಿ. ಆದರೆ ಹಿಂದೆ ಬರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅಭ್ಯಾಸದ ಪರಿಣಾಮವಾಗಿ ಕೂಡ ವ್ಯಕ್ತಿ ವರ್ತನೆಯಲ್ಲಿ ಪರಿವರ್ತನೆ ಕಂಡು ಬರ್ತದೆ. ಹೀಗಾಗಿ ಕಲಿಕೆ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯಲ್ಲಿ ಕಂಡು ಬರ್ತಕ್ಕಂಥ ಹೆಚ್ಚು ಕಡಿಮೆ ಶಾಶ್ವತ ಬದಲಾವಣೆ ಆಗಿರುತ್ತೆ. ಅದು ಯಾವುದರಿಂದ ಕಂಡು ಬರ್ಬೋದು? ಅನುಭವದಿಂದ ಕಂಡು ಬರ್ಬೋದು. ಹೌದಾ? ಯಾಕಂದ್ರೆ ಈಗ ಥಾರ್ಂಡೈಕ್ ಅವರು ಕೂಡ ಹೇಳಿದ್ರು ಏನಂತ ಹೇಳಿ, ಪ್ರಯತ್ನ ದೋಷದ ನಡುವೆ ಇರತಕ್ಕಂಥ ಸಂಬಂಧವೇ ಕಲಿಕೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಹೌದಾ? ಎಲ್ಲೋದ್ರಿ ಇದ್ರಿ ಇಲ್ಲೇ? Okay, good. Next ಮುಂದಕ್ಕೆ ಹೋಗೋಣ. 32 ಕ್ವಶನ್. ಶಿಕ್ಷಕರು ಕೆಳಕಂಡ ಒಂದು ಅಂಶವನ್ನು ಬಿಟ್ಟು ಉಳಿದೆಲ್ಲವನ್ನ ಅನುಸರಿಸಬೇಕು. ಏನು ಒಂದು ಬಿಡಬೇಕು? ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಸಹಾಯ ಮಾಡಬೇಕಾ? ಕಲಿಕೆ ಅನುಭವಗಳನ್ನು ಯೋಜಿಸಬೇಕು. ಎಲ್ಲಾ ವಿದ್ಯಾರ್ಥಿಗಳು ಒಂದೇ ಸಮಯದಲ್ಲಿ ಕಲಿಯುವಂತೆ ಮಾಡ್ಬೋದು. ವಿದ್ಯಾರ್ಥಿಗಳು ದಾಖಲೆ ಇಟ್ಕೊಳ್ಳೋದು. ಎಲ್ಲಾ ವಿದ್ಯಾರ್ಥಿಗಳು ಒಂದೇ ಸಮಯದಲ್ಲಿ ಕಲಿಯುವಂಗೆ ನಾವು ಮಾಡೋಕ್ಕಾಗತ್ತಾ? It is highly impossible. It is possible ಆಗತ್ತೇನ್ರಿ? ಎಲ್ಲ ಸ್ಟೂಡೆಂಟ್ ಅಟ್ ಅ ಟೈಮ್ ಕಲಿಬೇಕು, ಇಷ್ಟೇ ಸಾಮರ್ಥ್ಯವನ್ನು ಹೊಂದಬೇಕು, not possible. ಯಾಕಂದ್ರೆ ವಿದ್ಯಾರ್ಥಿಗಳ ಸಾಮರ್ಥ್ಯ, ಅವರ ಪಕ್ವತೆ, ಅವರ ವಯಸ್ಸು, ವಯೋಮಾನ ಇದೆಲ್ಲವೂ ಕೂಡ ಮ್ಯಾಟರ್ ಆಗತ್ತೆ. ಅನುವಂಶೀಯತೆ, ಬುದ್ಧಿಶಕ್ತಿ ಇವೆಲ್ಲವೂ ಕೂಡ ಮ್ಯಾಟರ್ ಆಗತ್ತೆ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಒಂದೇ ಸಮಯದಲ್ಲಿ ಕಲಿಯುವಂತೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೌದಾ? ಒಂದ್ ವೇಳೆ ಹಂಗ ನಾವು ಇಟ್ಕೊಂಡಿವಿ ಅಂತ ಇಟ್ಕೊಳ್ಳಿ, all students are equal and they will, I need equal result from everyone ಅಂತಕ್ಕಂಥ ನಾನೇನಾದ್ರು ಥಿಂಕ್ ಮಾಡಿದ್ರೆ ಡೆಫಿನೆಟ್ಲಿ I am wrong. ಯಾಕೆ ಹೇಳ್ರಿ? ಎಲ್ಲ ವಿದ್ಯಾರ್ಥಿಗಳಿಂದ ನಾವು ನಿರೀಕ್ಷಿತ ಒಂದು ಕಲಿಕೆಯ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Because ಏನ್ ಮಾಡುತ್ತೆ, NPC curve follow ಮಾಡುತ್ತೆ, ನಾರ್ಮಲ್ ಪ್ರೊಬಬ್ಲಿ ಕರ್ವ್ ಅಂತಕ್ಕಂಥದ್ದು ಫಾಲೋ ಮಾಡುತ್ತೆ. ಒಂದ್ ಕಡೆಗೆ ಬುದ್ಧಿಶಕ್ತಿ ಉಳ್ಳವರು ಬಂದ್ರೆ ಇನ್ನೊಂದು ಕಡೆಗೆ ಏನ್ ಮಾಡ್ತಾರೆ, ಪ್ರತಿಭಾನ್ವಿತರು ಬರ್ತಾರೆ. ಯಾವ್ದಾದ್ರು ಕಡಿಮೆ ಸಾಮರ್ಥ್ಯ ಉಳ್ಳವರು ಕೂಡ ಬರ್ಬೋದು. ಓಕೆ, ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದೋ ಮನೋವೈಜ್ಞಾನಿಕ ವಿಧಾನ ಅಲ್ಲ. ನೋಡ್ರಿ, ಇದು ಬಹಳ ಒಂದು ಲಾಜಿಕ್ ಆಗಿರ್ತಕ್ಕಂಥ ಕ್ವಶನ್. ಅನುಗಮನ ವಿಧಾನ, ಸರ್ ಇವೆಲ್ಲ ವಿಧಾನಗಳು ಕರೆಕ್ಟ್ ಇದಾವ, 100% ಕರೆಕ್ಟ್ ಇದಾವ. ಅನುಗಮನ ವಿಧಾನ ಯಾವ್ದ್ರಲ್ಲಿ ಬರುತ್ತೆ? ಅನುಗಮನ ವಿಧಾನ ಫ್ರಾನ್ಸಿಸ್ ಬೇಕನ್ ಅವ್ರು ಹೇಳಿದ್ದು ನಿಮ್ಗೆ ಗೊತ್ತಿದೆ. ಅನುಗಮನ ವಿಧಾನ ಏನ? ಉದಾಹರಣೆಗಳಿಂದ ನಿಯಮದ ಕಡೆಗೆ ಹೋಗ್ತೀವಿ, ಗೊತ್ತಿರೋ ವಿಷಯದಿಂದ ಗೊತ್ತಿಲ್ಲದ ಕಡೆಗೆ ಹೋಗ್ತೀವಿ, ಮೂರ್ತದಿಂದ ಅಮೂರ್ತದ ಕಡೆಗೆ ಹೋಗ್ತೀವಿ, ಸರಳದಿಂದ ಸಂಕೀರ್ಣದ ಕಡೆಗೆ ಹೋಗ್ತೀವಿ, ಹೌದಾ? ಸೊ ನಂತರ ಸಮಸ್ಯೆ ಪರಿಹಾರ ವಿಧಾನ, ಇದು ಕೂಡ ಬಹಳ ಇಂಪಾರ್ಟೆಂಟ್. CV Good ಅವರೊಂದು ಮಾತನ್ನ ಹೇಳ್ತಾರೆ, ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದ್ರು, ಪಂಥಾಹ್ವಾನವನ್ನ ಸ್ವೀಕರಿಸ್ತಕ್ಕಂಥ ಸಮಸ್ಯೆ, ಪಂಥಾಹ್ವಾನವನ್ನ ಬಯಸ್ತಕ್ಕಂಥ ಒಂದು ಚಾಲೆಂಜು. ಪಂಥಾಹ್ವಾನ ಅಂದ್ರೆ ಒಂದು ಚಾಲೆಂಜ್ ಆಗಿರ್ತಕ್ಕಂಥದ್ದು, ಅದು ಪರಿಹಾರವನ್ನ ಬಯಸಬೇಕು. ಸೊ ಇದ್ರ ಮೇಲೆ ಸಮಸ್ಯೆ ಪರಿಹಾರದ ಹಂತಗಳ ಮೇಲೆ ಕ್ವಶನ್ ಕೇಳಿದ್ರೆ ಮೊದಲನೇದು ಸಮಸ್ಯೆ ಆಯ್ಕೆ, ಕೊನೆಯ ಹಂತ ಪರಿಹಾರ ಅಂತಕ್ಕಂಥದ್ದು ಎಕ್ಸಾಮ್ ಅಲ್ಲಿ ಇದ್ರ ಮೇಲೆ ಕ್ವಶನ್ ಆಗಿದೆ. ಚರ್ಚಾ ವಿಧಾನ ಅಂತದ್ದು ಕೂಡ ಇದೆ, ಹೌದಾ? ಚರ್ಚಾ ವಿಧಾನ ರೈಟ್, ಯಾಕಂದ್ರೆ ಎಲ್ಲರೂ ಸೇರ್ಕೊಂಡು ಒಂದು ಉತ್ತಮ ನಿರ್ಧಾರಕ್ಕೆ ಬರ್ತೀವಿ ನಾವು. ಆದ್ರೆ ಇಲ್ಲಿ ವಿಷಯ ಜಲ್ದಿ ಮುಗ್ಸಕ್ ಆಗ್ಲಿಕ್ಕೆ ಇಲ್ಲ, ಹೀಗಾಗಿ ಇದು ಬಟ್ ಇದು ಒಂದು ಉತ್ತಮ ವಿಧಾನ. ನಿಗಮನ ವಿಧಾನ ವೈಜ್ಞಾನಿಕ ವಿಧಾನ ಅಲ್ಲ, ಯಾಕಂದ್ರೆ ಇದು ಸೂತ್ರ ಹೇಳುತ್ತೆ. ಸೂತ್ರದಿಂದ ನಿಗಮನ ವಿಧಾನ ಯಾರು ಹೇಳಿದ್ರು? ಅರಿಸ್ಟಾಟ್ಲ. ಯಾರು ಹೇಳಿದ್ರು ನಿಗಮನ ವಿಧಾನ? ಅರಿಸ್ಟಾಟ್ಲ ಅವ್ರು ಹೇಳ್ತಾರೆ. ಸೊ ನಿಗಮನ ವಿಧಾನ ಅಂದ್ರೆ ಏನು? ಫಸ್ಟ್ ಸೂತ್ರ ಹೇಳುತ್ತೆ, ಆಮೇಲೆ ಉದಾಹರಣೆ ಕಡೆಗೆ ಹೋಗುತ್ತೆ, ಗೊತ್ತಿಲ್ಲದ್ರಿಂದ ಗೊತ್ತಿರೋ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಹೋಗುತ್ತೆ, ಸಂಕೀರ್ಣದ ಸರಳದ ಕಡೆಗೆ ಹೋಗುತ್ತೆ. ಆದ್ರೆ ಇದು ಮನೋವೈಜ್ಞಾನಿಕ ವಿಧಾನ ಅಲ್ಲ. ಯಾಕಲ್ಲ ಸರ್ ಇದು? ಯಾಕಂದ್ರೆ ಇದು ಕಂಠಪಾಠ ಪದ್ಧತಿಯನ್ನ ಪ್ರೋತ್ಸಾಹಿಸುತ್ತೆ. ಒಂದು ಬಾರಿ ಕ್ವಶನ್ ಕೇಳಿದ್ದ, ಈ ಕೆಳಗಿನ ಯಾವ ವಿಧಾನ ಕಂಠಪಾಠ ಪದ್ಧತಿಯನ್ನ ಪ್ರೋತ್ಸಾಹಿಸುತ್ತೆ ಅಂತ ಕೇಳ್ತಾನೆ. ಅವಾಗ ನಿಗಮನ ವಿಧಾನ ಅಂತಕ್ಕಂಥದ್ದು ಸರಿಯಾಗತ್ತೆ. ನೋಡ್ರಿ, ಅದು ಹಿಂಗೂ ಕ್ವಶನ್ ಕೇಳ್ತಾನೆ, ಹಿಂಗೂ ಕೇಳ್ತಾನೆ. ನೆಕ್ಸ್ಟ್, ವಿದ್ಯಾರ್ಥಿಗಳ ಮನೆಗೆಲಸ ನೀಡೋದ್ರಿಂದ ಆಗತಕ್ಕಂಥ ಪ್ರಯೋಜನ ಏನು ಅಂತ ಕೇಳಿದ್ರೆ, ಮನೆಯಲ್ಲಿ ಕಾರ್ಯನಿರತರಾಗುವುದು, ಸ್ವ ಅಧ್ಯಯನ ಹವ್ಯಾಸ ಬೆಳೆಸುವುದು, ಹೊಸ ವಿಷಯ ವಸ್ತುವನ್ನು ಅನ್ವೇಷಿಸುವುದು, ಅಧ್ಯಯನ ಮಾಡಲು ಪೋಷಕರ ಸಹಾಯ. ಯಾವ್ದಾಗತ್ರಿ ಎರಡು ನೋಡೋಣ. ವಿದ್ಯಾರ್ಥಿಗಳ ಮನೆಗೆಲಸ ನೀಡುವುದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು? ಯಾಕೆ ಕೊಡ್ಬೇಕ್ರಿ ಹೋಮ್ವರ್ಕು? ಸ್ವ ಅಧ್ಯಯನ ಹವ್ಯಾಸವನ್ನ ಬೆಳೆಸಲಿಕ್ಕೆ ನಾವು ಕೊಡ್ಬೇಕು, ರೈಟ್? ಸಿಂಪಲ್ ಇದೆ ಕ್ವಶನ್. ನಂತರದಲ್ಲಿ ಸಮಸ್ಯೆ ಪರಿಹಾರ ವಿಧಾನದಲ್ಲಿ ಈ ಕೆಳಕಂಡ ಯಾವ ಕ್ರಮವನ್ನು ಅನುಸರಿಸಲಾಗುತ್ತದೆ? ನೋಡ್ರಿ, ಸಮಸ್ಯೆ ಪರಿಹಾರ ಒಂದು ಸಮಸ್ಯೆನ ಬಗೆಹರಿಸಬೇಕಾಗಿದೆ. ಹಾಗಾದ್ರೆ ನಾನು ಏನ್ ಬಳಸಬೇಕಂದ್ರೆ ಇಲ್ಲಿ ಜ್ಞಾನಾತ್ಮಕವನ್ನು ಬಳಸಬೇಕು. Knowledge important. Knowledge ಇಲ್ಲಾಂದ್ರೆ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಆಗತ್ತಾ ನಮಗೆ? ಆಗೋದೇ ಇಲ್ಲ. ಅದು ಜ್ಞಾನಾತ್ಮಕತೆಗೆ ಸಂಬಂಧಪಡುತ್ತೆ. ಜ್ಞಾನಾತ್ಮಕತೆಯಲ್ಲಿದ್ರೇನೆ ಮಿಕ್ಕಿದೆಲ್ಲ ಅಂಶಗಳು ಕೂಡ ಕೆಲಸ ಮಾಡುತ್ತೆ. ಸೊ ಇಷ್ಟು ಇವತ್ತಿನ ಟಾಪಿಕ್ ಬಗ್ಗೆ. ನಾಳೆ ಇನ್ನೂ ಮಿಕ್ಕಿರ್ತಕ್ಕಂಥ 15 ಕ್ವಶನ್ಸನ್ನು ಡಿಸ್ಕಷನ್ ಮಾಡೋಣ. ಆಮೇಲೆ ಎಲ್ಲರೂ ಯಾರೆಲ್ಲ ಒಂದು GPSTR, PSTR, HSTR ಓದ್ತಾ ಇದ್ರಿ, ಸೊ ಅವರೆಲ್ಲ ಪ್ರಿಪೇರ್ ಮಾಡಿ. ನಿಮಗೆ ನೋಟಿಫಿಕೇಶನ್ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಚೆನ್ನಾಗಿ ಓದಿ. ನೋಟಿಫಿಕೇಶನ್ ಆಗುವ ಮುನ್ನ ಒಂದು ಹಂತದ ತಯಾರಿ ನಿಮ್ಮದು ಮುಗಿದಿರಬೇಕು. ನೋಟಿಫಿಕೇಶನ್ ಆಯ್ತಂದ್ರೆ ರಿವಿಷನ್ ಕೂತ್ಕೊಡ್ರಿ. ಇನ್ನೂ ಸಾಕಷ್ಟು ಸಮಯ ಇದೆ. ನೋಟಿಫಿಕೇಶನ್ ಆಗುವ ಮುನ್ನ ನಿಮ್ಮ ಏನಿರಬೇಕು, ಓದು ಕಂಪ್ಲೀಟ್ ಮಾಡಿಕೊಂಡು ಸ್ಟಡಿಯಲ್ಲಿ ತೊಡಗಿ. ಅದೇ ರೀತಿಯಾಗಿ Karnataka Academy ಯಲ್ಲಿ ರೆಕಾರ್ಡೆಡ್ ಕೋರ್ಸಸ್ಗಳ ಮೇಲೆ ಒಂದು ಉತ್ತಮ ಆಫರ್, 999 ರುಪೀಸಲ್ಲಿ ಕಂಪ್ಲೀಟ್ ಒಂದು ಕೋರ್ಸ್ ಸಿಗ್ತಾ ಇದೆ ಪ್ರೀವಿಯಸ್ ಒಂದು ಬ್ಯಾಚಸ್ಗಳ ಮೇಲೆ. ಯಾರೆಲ್ಲ ಇನ್ನೂ ಫಸ್ಟ್ ಟೈಮ್ ಓದ್ತಾ ಇದ್ರಿ ಅವರೆಲ್ಲ ಅಲ್ಲಿ ಜಾಯ್ನ್ ಆಗ್ಬೋದು, ಅದರ ಸದುಪಯೋಗನ ತಗೊಳ್ಬೋದು. ರೆಕಾರ್ಡೆಡ್ ಕೋರ್ಸಸ್ ಇರುತ್ತೆ, ಲೈವ್ ಇರಲ್ಲ. ಲೈವ್ ಯಾಕಂದರೆ 2 ತಿಂಗಳು ನಿಮ್ಗೆ ಟೈಮ್ ಸಿಗುತ್ತೆ ನೋಟಿಫಿಕೇಶನ್ ಆದಾಗ. ಅವಾಗ ಬೇಕಾದ್ರೆ ಕ್ರ್ಯಾಶ್ ಕೋರ್ಸ್ ಅಂತಕ್ಕಂಥದ್ದನ್ನ ನಾವು ಮಾಡ್ತೀವಿ. ಓಕೆ, TET online offline ಅಂತಕ್ಕಂಥ ತುಂಬ ಜನ ಕೇಳ್ತಾ ಇದ್ರಿ. I hope ಈ ಬಾರಿ ಆನ್ಲೈನ್ ಆಗ್ಬೋದು, ಬಟ್ ಇನ್ನೂ ಗ್ಯಾರಂಟಿ ಇಲ್ಲ. ಜಸ್ಟ್ ಒಂದು ಚರ್ಚೆ ನಡೀತಾ ಇದೆ, ಅಧಿಕಾರಿಗಳ ಮಟ್ಟದಲ್ಲಿ ಮಾತಾಡಿರ್ತಕ್ಕಂಥದ್ದು. ಎಷ್ಟರ ಮಟ್ಟಿಗೆ ಅದನ್ನು ಜಾರಿಗೆ ತರ್ತಾರೆ ಇಲ್ವಾ ಅಂತಕ್ಕಂಥದ್ದನ್ನ ನೋಡಬೇಕು. ಬಟ್ ಆನ್ಲೈನ್ದು ಡಿಸ್ಕಷನ್ ಸ್ಟಾರ್ಟ್ ಇದೆ. ಓಕೆ, ಸೊ ಫಸ್ಟ್ ಚೆನ್ನಾಗಿ ಪ್ರಿಪೇರ್ ಮಾಡಿ, ಇಲ್ಲಾಂದರೆ ನೋಟಿಫಿಕೇಶನ್ ಮುಗಿದೋದ್ಮೇಲೆ ನಾನು ಒಂದು ಎಕ್ಸಾಮ್ ಬರೆದಿದ್ದೆ ಅನ್ನೋ ಪರಿಸ್ಥಿತಿ ಬರುತ್ತೆ. ಸೊ ಎಕ್ಸಾಮ್ ಬರೆದಿದ್ದೆ ಅನ್ನೋದು ಬೇಡ, ನಾನು ಎಕ್ಸಾಮಲ್ಲಿ ಎಕ್ಸಾಮ್ ಬರೆದು ಅಪಾಯಿಂಟ್ ಆಗಿದ್ದೀನಿ ಅನ್ನೋದು ಬೇಕು. So prepare for that. So ಹಂಗೆ ಪ್ರಿಪೇರ್ ಆಗಿ ನೀವೆಲ್ಲರೂ ಕೂಡ. ನೋಟಿಫಿಕೇಶನ್ ಆಗತ್ತೆ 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 ಕಾಕೊಂಡು ಕೂತವ್ರು ತುಂಬ ಜನ ಇದ್ದಾರೆ, ಆದ್ರೆ ಓದ್ ಸ್ಟಡಿ ಮಾಡಿದ್ರು ಅಷ್ಟು ಜನ ಇದ್ದೀರಿ. ಹೌದಾ? ನಾನು ಇವತ್ತು ಎಕ್ಸಾಮ್ ಆದರೆ ಇವತ್ತು ನಾನು ಅಪಾಯಿಂಟ್ ಆಗೇ ಆಗ್ತೀನಿ ಅನ್ನೋರು ಎಷ್ಟು ಜನ ಇದ್ದೀರಿ? ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಓದ್ರಿ ಚೆನ್ನಾಗಿ, ಸಮಯ ಇದೆ ಇನ್ನು. ನೋಟಿಫಿಕೇಶನ್ ಆದಮೇಲೆ ನಿಮ್ಗೆ ಯಾವುದೂ ಕೂಡ ಏನಾಗಂದ್ರೆ ಸಿಗಲ್ಲ. ಆ್ಯಪಲ್ಲಿ ಲೈವ್ ಬರಲ್ಲ, ರೆಕಾರ್ಡೆಡ್ ಈಗ ಕೊಟ್ಟಿದ್ದೀವಿ, ಅದನ್ನು ನೋಡ್ಕೊಳ್ಳಿ. ಮಿಕ್ಕಿರ್ತಕ್ಕಂಥ ಏನು TET syllabus ಇದೆ ಅದನ್ನು ಲೈವ್ ಏನು ಮಾಡ್ತೀವಿ ಅಂದರೆ ಬೇರೆ ಕಡೆಗೆ ಮುಗಿಸ್ಕೊಡ್ತೀವಿ, ಇಲ್ಲಾಂದರೆ ಕಂಪ್ಲೀಟಾಗಿ ರೆಕಾರ್ಡೆಡನ್ನು ಅಪ್ಲೋಡ್ ಮಾಡ್ತೀವಿ. ರೆಕಾರ್ಡೆಡ್ ಅಂದರೆ ಏನೋ ಹೊಸದೇ ಅದು. ನಿಮಗೆ ಲೈವ್ ಪ್ರತಿದಿನ ಕಂಪ್ಯೂಟರ್ ಮುಂದೆ 5 ಗಂಟೆ ಕೂತ್ಕೊಂಡು ಕೇಳೋಕ್ಕಾಗಲ್ಲ. ಅದನ್ನೇ ರೆಕಾರ್ಡೆಡ್ ಮೋಡಲ್ಲಿ ಕೇಳಿದ್ರೆ ನೀವು ಯಾವಾಗ ಬೇಕಾದ್ರೂ ನಿಮ್ಮ ಕನ್ವೀನಿಯಂಟ್ ಟೈಮಲ್ಲಿ ಕ್ಲಾಸಸ್ಸನ್ನೇ ಕೇಳ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಓಕೆ, ಇನ್ನು ನೋಟಿಫಿಕೇಶನ್ ಆದರೆ ಮತ್ತೆ ನಾವು ಹೊಸ ಬ್ಯಾಚಸನ್ನು ಲಾಂಚ್ ಮಾಡ್ತೀವಿ, ಆವಾಗ ನೋಡೋಣ ಅದು ಏನೇನಾಗುತ್ತೆ ಅಂಥೇಳಿ. So thank you so much for attending the session. I have next.